ಎಲ್ಲಾರು ಇಲ್ಲ. ಅಯ್ಯ, 9:30 ಆಗೈತಿ. ಇವ್ರ ಮೇಲೆ ಮುಗಿಸ್ತಾರ ಮಾಡಿದೆವು, ಮತ್ತೆ ಇವನ್ ಕಡೆ ಹೋಯ್ತು ಮೈಕ. ಮೊದಲೇ ಪ್ರವಚನ ಮತ್ತೆ ಮೈಕ್ ಹೋದ ಕೂಡಲೇ ತಾಸು 2 ತಾಸು ಬಿಡಂಗಿಲ್ಲ ಅಂತ ಹಿಂಗ ನಿಮ್ ತಲೆಯಾಗಿರ್ಬೇಕಾರೆ. 2 ನಿಮಿಷ ನಾನು ಮುಗಿಸ್ತೀನಿ ಇವತ್ತು. ನಾಳೆಗೆ ನಮಗ ನಿಮಗ ಐತಿ 8ರಿಂದ 9 ಟೈಮಿಂಗ್ ಅದ. ಅನಿವಾರ್ಯ ಕಾರ್ಯಕ್ರಮ ಪ್ರಾರಂಭ ದಿನ ಅತಿಥಿಗಳು ಅವರು ಇವು ಮಾನ ಸನ್ಮಾನ ಇರ್ತಾವ. ಇವತ್ತೊಂದಿನ ಮಾಡಿದೇವಲ್ಲ, ಕೊನೆಗೆ ಕಾರ್ಯಕ್ರಮ ಶಿವಯೋಗ ದಿನಾನೇ ಲಾಸ್ಟ್. ಅವತ್ತೇ ಮತ್ತೆ ಸತ್ಕಾರ ಅತಿಥಿಗಳು ಅವು ಇಲ್ಲ. ನಾಳೆ ಹಿಡಿದು ಯಾರು ಇರಲ್ಲ ವೇದಿಕೆಗೆ, ನಾ ಒಬ್ಬನೇ ಇರ್ತೀನಿ. ನೀವು ಕೇಳೋರು ನಾ ಹೇಳವ, ಹೌದಿಲ್ಲ? ಗೊತ್ತಾಗ್ಯದಿಲ್ಲ? ಅದಕ್ಕೆ ಚಂದಾಗೆ ಒಂದು ಸಲ ಜೈ ಹೊಡೆದ್ರಿ ಅಂದ್ರ 2 ನಿಮಿಷ ನಾ ಮುಗಿಸ್ತೀನಿ. ಮತ್ತ ನೀವು ಜೈ ಒಟ್ಟ ಹೊಡಿಲಿಲ್ಲ ಅಂದ್ರ 2 ತಾಸು ಆದ್ರೂ ಬಿಡಂಗಿಲ್ಲ. ಹಿಂಗ್ ಬೇರೆ ಇರ್ತಾವ ಒಳಗೆ. ಮತ್ತ ಅವ್ ಸಿಟ್ಟು ಬರ್ಬೇಕಲ್ಲ, ಸಿಟ್ಟು ಬರ್ತಾವಿಲ್ಲ? ಬರ್ತಾವ. ಮನ್ಯಾಗ ಮಕ್ಕಳು ಮಾತು ಕೇಳಿಕ ನಿಮ್ಗೆ ಸಿಟ್ಟು ಬರ್ತೈತಿಲ್ಲ, ಹಂಗ ಜೈ ಹೊಡಿತೀರಿ. ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಮಾತಾ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಮಲ್ಲಮ್ಮ ತಾಯಿ ಮಾತಾ ಕಿ, ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ, ಸದ್ಗುರು ಮದಗೊಂಡೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಸೌಂಡ್ ಹೊಡಾಕತ್ತೈತಿ.
ಎಲ್ಲಿ ಕರೆಕ್ಟ್ ಇಲ್ಲಿ ಬರಕತ್ತೈತ್ರಿ.
ಬರಾಕತ್ತೈತಿ. ಅಂತ ಒಂದ್ ಸ್ವಲ್ಪ ಸೌಂಡ್ ಬಾಕ್ಸ್ ತಿಳಿಸ್ಬೇಕು. ನೀರು ಕೊಡು. ಇಲ್ಲ ಅಗ್ಗ ಕೊಡು. ಏಯ್, ಯಾಕಡೆ ನೋಡ್ಬಿಡು ಮಲ್ಲಪ್ಪ ನೀ. ಇಲ್ಲ ಅಗ್ಗಾರ ತಪ್ಪಲ್ಲ. ಹರ ಓಂ. ಹರ ಓಂ. ಹರ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವಿ ನಾರಾಯಣಿ ನಮೋಸ್ತುತೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ ಕಿ ಜೈ. ಆದಿಶಕ್ತಿ ಮಾತಾ ಕಿ ಜೈ. सकल साधु संतों की जय। जय मंगलम जय नमः पार्वतीपते शिव हर हर महादेव। ಮಹಾದೇವ. ಸಕಲ ವಿಘ್ನ ವಿನಾಶಕನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ, ವಿದ್ಯದ ಅಧಿದೇವತೆಯಾಗಿರ್ತಕ್ಕಂಥ ಸರಸ್ವತಿ ಮಹಾಮಾತೆಯನ್ನ, ಜಗದೊಡೆಯ ಜಗದರಕ್ಷಕ ಲೋಕಪಾಲಕ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಮೂ ಜಗದೊಡೆಯ ಮುಕ್ಕಣ್ಣ ಆದಿ ಜಗದ್ಗುರು ಆಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಸೋಮೇಶ್ವರರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆ ಮಣೆದು ಆ ಭಗವಂತನ ಅರ್ಧಾಂಗಿನಿ ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಆದಿಶಕ್ತಿ ಮಹಾತಾಯಿ ಶಾಂಭವಿಯ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಣೆದು ಎನ್ನ ಜೀವನವೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರಾದ ಪ್ರಾತಸ್ಮರಣೀಯರು ಸದಾ ಪೂಜ್ಯರು ಲೋಕಮಾನ್ಯರು ಆಗಿರತಕ್ಕಂಥ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮದಗೊಂಡೇಶ್ವರಪ್ಪಂಗಳ ಪವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಶಿರಸಹಿತ ಸಾಷ್ಟಾಂಗ ನಮಸ್ಕರಿಸಿ ಆ ಅಮೋಘ ಸಿದ್ದೇಶ್ವರನ ವರಪ್ರಸಾದದಿಂದ ಉತ್ತರಿಸಿ ಇವತ್ತಿನ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕಕ್ಕಳ ಮೇಲೆಯ ನಾಗಮ್ಮ ಲಚ್ಚಪ್ಪನ ಉದರದಿಂದ ಅವತರಿಸಿ ಅಷ್ಟಮಾ ಸಿದ್ಧಿ ಪುರುಷನಾಗಿ ಲಚ್ಚಾಣದ ಕಮರಿ ಮಠದ ಒಡೆಯನಾಗಿ ಪಾದಿಟ್ಟಲ್ಲೆಲ್ಲ ಪಾವನ ಮಾಡಿ ಈ ಭವ್ಯ ಪರಂಪರೆಯ ಸದ್ಗುರುಗಳಾಗಿರತಕ್ಕಂತಹ ಸಿದ್ಧಲಿಂಗೇಶ್ವರ ಮಹಾರಾಜರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಣೆದು ಆ ಕಮರಿ ಮಠದ ಒಡೆಯ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪರಮ ಶಿಷ್ಯನಾಗಿ ಗುರುಮುಟ್ಟಿ ಗುರು ಆಗಿ 7 ಕೋಟಿ ಮಹಾಮಂತ್ರವನ್ನು ಜಪ ಮಾಡಿ, ಒಂದು ಕಡೆ 7 ಕೋಟಿ ಮಹಾಮಂತ್ರಗಳನ್ನು ಜಪ ಮಾಡಿದಾನ. ಇನ್ನೊಂದು ಕಡೆ ಪ್ರಸಂಗ ಬಂದಾಗ ತಮ್ಮ ಅಂಗದ ತುಂಬ ಎಲ್ಲ ಏನಾಗಿತ್ತು ಪ್ರಸಂಗ ಅಂತ ಕೇಳಿದ್ರೆ, ಇವ ಲಿಂಗ ಇಲ್ಲದ ಭವಿ ಅಂತ ತಿಳ್ಕೊಂಡು ಅವತ್ತಿನ ಮಹಾಮೂರ್ಖರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಧಿಕ್ಕಾರ ಮಾಡಿದ್ರು ಅವ್ನಿಗೆ. ಮಹಾತ್ಮ ಎಲ್ಲಾ ಲಿಂಗಗ ನೀವೆಲ್ಲಾರು ಎಲ್ಲಾರು ಒಂದೇ ಲಿಂಗ ಕಟ್ಕೊಂಡಿರ್ಬೇಕಪ್ಪ, ಮೈಯೆಲ್ಲ ಅಂಗವೆಲ್ಲ ಲಿಂಗವಾಗಿ ತೋರಿ. ಎಷ್ಟು ಲಿಂಗ ತೋರಿದು ಅಂತ ಕೇಳಿದ್ರೆ 7 ಕೋಟಿ ಲಿಂಗಗಳನ್ನು ತೋರಿಸಿದ. ಎಲ್ಲಾ ಲಿಂಗನ ಮೈಯೆಲ್ಲ 7 ಕೋಟಿ ಲಿಂಗಗಳು ಕಂಡು ಅವರಿಗೆ ಕಂಡಾಗ ಅವರು ಶರಣಾದ್ರು. ಅದಕ್ಕೆ 7 ಕೋಟಿ ಎಲ್ಲಾ ಲಿಂಗ ಅಂತ ಹೆಸರು ಬಿತ್ತು ಅಪ್ಪಗ. ಅಂತ ಮುಗುಳುಕೋಡ ಮುಕ್ತಿ ಮಂದಿರ ಮಾಡಿ ಭೂ ಕೈಲಾಸವನ್ನೇ ಮಾಡಿರ್ತಕ್ಕಂಥ ಎಲ್ಲಾ ಲಿಂಗ ಮಹಾರಾಜರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಣೆದು ಎಲ್ಲಾ ಲಿಂಗರ ತತ್ಸ್ವರೂಪರೇ ಆಗಿರ್ತಕ್ಕಂಥ ಷಡಕ್ಷರಿ ಶಿವಯೋಗೇಶ್ವರರ ಪಾವನ ಸನ್ನಿಧಾನಕ್ಕೂ ಹಣೆ ಮಣೆದು ಅವರ ತತ್ಸ್ವರೂಪರೇ ಆಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಮಾಸಿಯೋಗಿಗಳ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆ ಮಣೆದು ಸುಕ್ಷೇತ್ರ ಬೆನಕಟ್ಟಿ ಗ್ರಾಮದ ಕ್ಷೇತ್ರಾಧಿಪತಿಗಳಾಗಿರ್ತಕ್ಕಂಥ ಎಲ್ಲ ದೇವತೆಗಳನ್ನ ಸ್ಮರಣೆ ಮಾಡಿಕೊಂಡು ಶಿವರಾತ್ರಿ ಶಿವಯೋಗದ ನಿಮಿತ್ತ ಮಾಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇವತ್ತೇ ಪ್ರಾರಂಭ. ಇಲ್ಲಿಂದ 7 ದಿನ. ಅದಕ್ಕೆ ಏನಂತಾರೆ 7 ದಿನಕ್ಕಂತಂದ್ರೆ ಸಪ್ತಾಹ ಅಂತ. ಸಪ್ತ ಅಂದ್ರೆ 7. 7 ದಿನ ಭಗವಂತನನ್ನ ಕೊಂಡಾಡುವ ಸಲುವಾಗಿ, ಭಗವಂತನನ್ನ ಸ್ಮರಣೆ ಮಾಡ್ಕೊಳ್ಳೋ ಸಲುವಾಗಿ, ಆ ಗುರುವಿನನ್ನ ಸ್ಮರಣೆ ಮಾಡ್ಕೊಳ್ಳೋ ಸಲುವಾಗಿ ಶಿವನೇ ತಾನು ಹರನೇ ತಾನು ನರನಾಗಿ ಧರೆಗಿಳಿದ ಅವತರಿಸಿ ಬಂದು ಈ ಧರೆಯನ್ನೇ ಪಾವನ ಮಾಡಿದಾನ. ಎಲ್ಲಾ ಲಿಂಗನೇ ಶಿವ, ಶಿವನೇ ಎಲ್ಲಾ ಲಿಂಗ ಅಂತ ತಿಳ್ಕೊಂಡು ಎಲ್ಲಾ ಲಿಂಗನ ಸ್ಮರಣೆ ಮಾಡೋ ಸಲುವಾಗಿ ಶಿವರಾತ್ರಿ ನಿಮಿತ್ತ ಮಾಡ್ಕೊಂಡು ಬಹಳ ಕಷ್ಟಪಟ್ಟು ಗುರುವಿನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೇಮ, ಗುರುವಿನ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ, ಗುರುವೇ ನನಗೆ ಸರ್ವಸ್ವ ಅಂತ ತಿಳ್ಕೊಂಡು ಗುರುವಿನ ಬಿಟ್ಟು ಮತ್ತೊಂದು ಜಗತ್ತಿನಾಗ ಇಲ್ಲ. ನೀ ಕೋಟ್ಯಾಧಿಪತಿ ಇದ್ರು ಕೂಡ ನಿನ್ನ ಹೊಲ, ಮನಿ, ಆಸ್ತಿ, ಅಂತಸ್ತ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ಧಾನ್ಯ, ದೌಲತ್ತ, ಸಿರಿ, ಸಂಪತ್ತ, ಗಾಡಿ, ಗೋಡ, ಇವು ಏನೇನೇನೇನೋ ಇರ್ತಾವ. ಇವು ಎಂಟು ಮದಗಳು, ಅದ್ರೊಳಗೊಂದು ಸಂಪತ್ತು ಮದ ಅಂತೇಳಿ ಅದು ಬಹಳ ಮಂದಿಗೆ ಬಂದ್ ಹೋಗ್ಯದು. ದೇವಲೋಕದ ಕುಬೇರ ಸಹಿತ ಬಂದಿತ್ತು. ಬಂದಾಗ ಪರಮಾತ್ಮ ಏನ್ ಮಾಡ್ದ ಅಂತ ಕೇಳಿದ, ಖುದಾ ದೇನೆ ಬಾ ಚಪ್ಪರ್ ಪಾಡ್ಕೆ ದೇತೆ ಮಗ ಲೇನೆ ಬಾ ದಾತ ಪಾಡ್ಕೆ ಲೇತೆ ಅಂತ. ಭಗವಂತ ಕೊಡ್ಲಿಕ್ ಕೂತಂದ್ರ ಚಪ್ಪರ್ ಹರಿದ್ ಕೊಡ್ತಾನ, ಒಯ್ಲಿಕ್ ಕೂತಂದ್ರ ಬಾಯಾಗ ಕಾಲ್ ಕೊಟ್ಟು ಒಯ್ತಾನಂತ. ಕುಬೇರನ ಬಾಯಾಗ ಕಾಲ ಕೊಟ್ಟು ಲಂಕಾ ಪಟ್ಟಣ ಕಸ್ಕೊಂಡು ಒದ್ದು ಹೊರಗೆ ಹಾಕದ ಯಾರು? ರಾವಣ. ತಲೆಗಿರ್ಬೇಕು. ಮತ್ತಿದು ಸಾವಿರಾರು ವರ್ಷ ತಪಸ್ಸು ಮಾಡ್ತ, ಯಪ್ಪ ಹೆಂಗ ಮಾಡ್ಲಿ ಅಂತ ಹಾಕ್ರ ಮತ್ತ ಅವನ ಸಲುವಾಗಿ ಒಂದು ಅಲಕಾವತಿ ಪಟ್ಟಣ ತಯಾರು ಮಾಡಿ ಕೊಟ್ಟ ಪರಮಾತ್ಮ. ಆ ಮಾತು ಬೇರೆ. ಅಂತಿಂದವ್ರಿಗೆಲ್ಲ ಬಂದಿತ್ತದು. ಅದು ನಮ್ಮಲ್ಲಿ ಬರಬಾರ್ದಪ್ಪ. ಇದೆಲ್ಲ ನೀ ಕೊಟ್ಟಿದ್ದ ಪ್ರಸಾದ. ಹೊಲ ಕೊಟ್ಟವನಿ, ಮನಿ ಕೊಟ್ಟವನಿ, ಹೆಂಡ್ರು ಕೊಟ್ಟವನಿ, ಮಕ್ಳು ಕೊಟ್ಟವನಿ, ಮೊಮ್ಮಕ್ಳು ಕೊಟ್ಟವನಿ, ಸಂಪತ್ತು ಕೊಟ್ಟವನಿ, ನಿನ್ನ ಬಿಟ್ಟು ಏನು ಇಲ್ಲ ಈ ಜಗತ್ತಿನಾಗ. ಈ ನನ್ನ ಶರೀರ ಕೊಟ್ಟವನು ನೀನೇ ಅಲ್ಲ. ಈ ಶರೀರ ಇರೋ ತನಕ ನಿನ್ನ ಆರಾಧನೆ ಮಾಡ್ಕೋತ ಹೋಗ್ತೀನಿ ಅಂತ ತಿಳ್ಕೊಂಡು ಆ ಎಲ್ಲಾ ಲಿಂಗನ ಮ್ಯಾಲ ದೃಢವಾಗಿರ್ತಕ್ಕಂಥ ವಿಶ್ವಾಸ ಇಟ್ಟು, ದೃಢವಾಗಿರ್ತಕ್ಕಂಥ ಭಕ್ತಿ ಇಟ್ಟು, ಬೇಕಾದಂತ ಕಷ್ಟ ಕಾರ್ಯಗಳು ಬರ್ತಾವ, ಬರ್ತಿರ್ತಾವ. ಧರ್ಮ ಕಾರ್ಯಕ್ಕೆ ಏನೇನೋ ಆಗ್ತಿರ್ತಾವ, ಒಳ್ಳೆ ಕಾರ್ಯಕ್ಕ ಸತ್ಯ ಕಾರ್ಯಕ್ಕೆ ಏನಾರ ಬರ್ತಿರ್ತಾವ. ಅವೆಲ್ಲ ಬಂದದ್ದು ಬರ್ಲಿ, ನಿನ್ನ ದಯ ಒಂದು ಇರ್ಲಿ ಅಂತ ತಿಳ್ಕೊಂಡು ಅವ ರಂಗಪ್ಪಜ್ಜ ಈ ಸಂಕಲ್ಪ ಮಾಡ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದಾನಲ್ಲ, ಅವನನ್ನು ಮೊದಲು ಮಾಡಿಕೊಂಡು, ನಮ್ಮ ಸಿದ್ದಾಪುರ ಅವ್ರನ್ನ ಮೊದಲು ಮಾಡ್ಕೊಂಡು, ನಮ್ಮ ವಕೀಲ್ ಸಾಹೇಬರ ಮೊದಲು ಮಾಡ್ಕೊಂಡು, ಅಪ್ಪ ಮುಗಳಕೋಡ ಮಠದಿಂದ ಮುತ್ಯ ನಾನೇ ಕಳಿಸ್ತೀನಿ, ನಾನೇ ಬರ್ತೀನಪ್ಪ, ನೀವು ಮಾಡುವಂತ ಕಾರ್ಯಕ್ಕೆ ಆಶೀರ್ವಾದ ಮಾಡ್ತೀನಂತ ನಮ್ಮ ನಿಂಗಯ್ಯ ಮುತ್ಯನ ಆ ರೂಪದೊಳಗೆ ಮುತ್ಯ ಬಂದಾನ, ಎಲ್ಲ ಲಿಂಗ ಮುತ್ಯ ಅವರನ್ನು ಮೊದಲು ಮಾಡ್ಕೊಂಡು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಾಗಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಕಾರ್ಯಕ್ರಮದ ನಿರೂಪಣಕಾರನ ಮೊದಲು ಮಾಡಿಕೊಂಡು, ಇದಕ್ಕಿಂತ ಪೂರ್ವದೊಳಗ ಭಗವಂತನ ನಾಮಸ್ಮರಣೆ ಮಾಡಿರ್ತಕ್ಕಂಥ ನಮ್ಮ ಭಜನಾ ಕಲಾವಿದರು ಬಹಳ ಅಪರೂಪದ ಕಲಾವಿದರು ಅವ್ರು. ಯಾಕ ಹಿತ್ತಲ್ದಾನ ಗಿಡ ಮದ್ದಲ್ಲ, ಮಳಿ ಮನಿ ಹಳೆ ಮುದ್ದಲ್ಲ ಅಂತ ಒಂದು ಮಾತು ಬರ್ತದ. ಮನಿ ಹಳೆ ಇಲ್ ಬಿಡು ಅಂತ. ಊರಾಗಿನ ಕಲಾವಿದರು ಇದ್ರಂದ್ರ ಶಿವಾಯ ನಮಃ ಅಂತ ಹಿಂಗಿರ್ತೈತಿ. ಆದ್ರ ಆ ಕಲೆ ಒಳಗ ಅವ್ರು ಹಾಡ್ತಕ್ಕಂಥ ಹಾಡಿನೊಳಗ ಏನದ ತಾಕತ್ತಂದ್ರ ದೊಡ್ಡ ತಾಕತ್ತ ಇದ ಇರ್ಲಿ ಅಂತ ಕಲಾವಿದರವರು. ಅವರನ್ನು ಮೊದಲು ಮಾಡ್ಕೊಂಡು ಇಲ್ಲಿ ಕೂಡ್ಕೊಂಡು ಈ ಎಲ್ಲಾ ಲಿಂಗ ಮುತ್ತನ ಸನ್ನಿಧಾನದಾಗ ನಾಲ್ಕು ಮಾತು ಕೇಳಿ ಏನಾರೇ ಒಂದಿಷ್ಟು ಸೇವಾ ಮಾಡಿ ನಮ್ಮ ಜೀವನ ಪಾವನ ಮಾಡ್ಕೋಬೇಕಂತ ಕೂಡಿರಲ್ಲ. ನಿಮ್ಮ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನೋಡೋದು ನಿಮ್ಗೆ ಗೊತ್ತಾಕೈತಿ, ಎಡಬಿಡದೆ ಈ ಈ.